ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಹನುಮಾನ್ ಬಡಬಾನಲ ಮಂತ್ರದ ಬಗ್ಗೆ ಹೇಳಿದ್ದೆ. ಸೊ ಹೇಗ್ ಚಾಂಟ್ ಮಾಡ್ಬೇಕು, ಎಷ್ಟ್ ದಿನ ಚಾಂಟ್ ಮಾಡ್ಬೇಕು ಅಂತ ಹೇಳಿದ್ದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು, ಯಾವ ಮಂತ್ರ ಅಂತ ಕನ್ಫ್ಯೂಸ್ ಆಗ್ತಿದೆ ಅಂತ. ಸೊ ಆ ಮಂತ್ರನ ಈ ವಿಡಿಯೋದಲ್ಲಿ ಕನ್ನಡದಲ್ಲಿ ಕಂಪ್ಲೀಟ್ ಆಗಿ ಟ್ರಾನ್ಸ್ಲೇಟ್ ಮಾಡಕ್ ಟ್ರೈ ಮಾಡಿದ್ದೀನಿ. ಸೊ ನಂಗೆ ಕನ್ನಡ ಕಂಫರ್ಟೇಬಲ್, ಏನಾದ್ರು ಚಾಂಟ್ ಮಾಡ್ಬೇಕು, ಓದ್ಬೇಕು ಅಂದ್ರೆ, ಸೊ ನೀವು ನಿಮ್ ಕಂಫರ್ಟೇಬಲ್ ಲ್ಯಾಂಗ್ವೇಜ್ ಅಲ್ಲಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗತ್ತೆ. ಸೊ ಇದನ್ನ ಫೋರ್ಟಿ ಒನ್ ಡೇಸ್ ಕಂಟಿನ್ಯೂಸ್ ಆಗಿ ಹೇಳ್ಬೇಕು. ಇವನ್ ಲೇಡೀಸ್ ಕೂಡ ನಾನು ಅದೇ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ಎಲ್ಲೂ ಬ್ರೇಕ್ ಮಾಡ್ದಾನೆ ಫೋರ್ಟಿ ಒನ್ ಡೇಸ್ ಹೇಳಿದ್ರೆ ತುಂಬಾ ಬೆನಿಫಿಟ್ ಇದೆ. ಸೊ ಈ ವಿಡಿಯೋದಲ್ಲಿ ನಾನು ಆ ಮಂತ್ರದ ಮೀನಿಂಗ್ ನ ಹೇಳಕ್ ಟ್ರೈ ಮಾಡಿದ್ದೀನಿ, ಹಾಗೆ ಅದನ್ನ ಹೇಳೋದ್ರಿಂದ ಏನೇನ್ ಬೆನಿಫಿಟ್ಸ್ ಇದೆ ಅಂತ. ಸೊ ನೀವು ಅದನ್ನೆಲ್ಲ ತಿಳ್ಕೊಂಡು ಹೇಳಿದ್ರೇನೆ ಆ, ನಿಮ್ಗೆ ಜಾಸ್ತಿ ಬೆನಿಫಿಟ್ ಸಿಗತ್ತೆ. ಸೊ ಆ ವರ್ಡ್ ಮೀನಿಂಗ್ ಏನು ಅಥವಾ ಲೈನ್ ಮೀನಿಂಗ್ ಏನು ಅಂತ ಸುಮ್ನೆ ಹಾಗೆ ಒಂದೇ ಉಸಿರಲ್ಲಿ ಒಂದೇ ಲೈನ್ ಅಲ್ಲಿ ಹೇಳೋದ್ರಿಂದ ಏನು ಅಷ್ಟೊಂದು ಬೆನಿಫಿಟ್ ಸಿಗಲ್ಲ. ಮತ್ತೆ ಈ ಮಂತ್ರನ ನೀವು ಒನ್ ಟೈಮ್ ಅಷ್ಟೇ ಚಾಂಟ್ ಮಾಡ್ಬೇಕು ಅಂತ ಇರೋದು, because ಇದು ನಾರ್ಮಲಿ ಹೇಳ್ತಾರೆ ಮಹಾಮಂತ್ರ ಅಂತ. ಹನುಮಾನ್ ಚಾಲೀಸ್ ತರ ಲೆವೆನ್ ಟೈಮ್ಸ್ ಅಥವಾ twenty one times, fifty one times ಅಥವಾ one nought eight times chant ಮಾಡಬಾರ್ದು ಅಂತ. ಇದನ್ನ ನೀವು minimum one time, maximum three times ಹೇಳ್ಬೋದು. ಈ ಮಂತ್ರ ಹೇಳೋದ್ರಿಂದ, ಅಂದ್ರೆ ತ್ರೀ ಟೈಮ್ಸ್ ಅಥವಾ ಮೋರ್ ದೆನ್ ತ್ರೀ ಟೈಮ್ಸ್ ಹೇಳೋದ್ರಿಂದ ಮೀನ್ಸ್ ನಿಮ್ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಸೊ ಇದು ಹಿಸ್ಟ್ರಿಯಲ್ಲಿ ಇರೋದು minimum sorry maximum three times ಹೇಳ್ಬೇಕು ಅಂತ. ಹಾಗೆ ಇದನ್ನ ಹೇಳೋದ್ರಿಂದ ನಿಮ್ಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ರೆ, ಅದು ತುಂಬಾ ದಿನದಿಂದ ಹೆಲ್ತ್ ಇಶ್ಯೂಸ್ ಇದ್ರೆ ಅದು ಸಾಲ್ವ್ ಆಗತ್ತೆ, ಅಂದ್ರೆ ಹುಷಾರಾಗ್ತೀರಾ. ಬ್ಲಾಕ್ ಮ್ಯಾಜಿಕ್, ಇವಿಲ್ I, ದೃಷ್ಟಿ ದೋಷ ಅಂತ ಇದೆಲ್ಲ ಇರತ್ತಲ್ಲ, ಸೊ ಇದನ್ನ ಹೇಳೋದ್ರಿಂದ ಅದು ಎಲ್ಲ ಕಂಪ್ಲೀಟ್ ಆಗಿ ನಿಮ್ಗೆ ಅದು ಚೇಂಜಸ್ ಕಾಣಿಸುತ್ತೆ, ನೀವು ಆಕ್ಟಿವ್ ಆಗ್ತೀರಾ. ಅಥವಾ ನಿಮ್ಗೆ ಮಾರ್ನಿಂಗ್ ಏಳಕ್ ಆಗ್ತಿಲ್ಲ ಅಂದ್ರೆ, ಅಥವಾ ಏನೋ ಲೇಸಿನೆಸ್ ಇದ್ರೆ ಅದು ಎಲ್ಲಾನು ಕಂಪ್ಲೀಟ್ ಆಗಿ ಹೋಗ್ಬಿಡತ್ತೆ. ಸೊ ನೀವು ವೆರಿ ಫ್ರೆಶ್ ಪರ್ಸನ್ ಆಗ್ತೀರಾ, ಸ್ಪಿರಿಚುವಲ್ ಜರ್ನಿನ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಏನಾದ್ರೂ ಗ್ರಹ ದೋಷ ಇದ್ರೂನು ಕೂಡ, ಇವಾಗ ಶನಿ ದೋಷ, ಗುರು ಬಲ ಇಲ್ಲ ಅಥವಾ ಕುಜ ದೋಷ ಈ ತರ ಎಲ್ಲ ಹೇಳ್ತಾರಲ್ಲ, ಸೊ ಅದನ್ನ ಹೇಳೋದ್ರಿಂದನೂ ಅದು ಎಲ್ಲಾನು ಸಾಲ್ವ್ ಆಗತ್ತೆ. Because ಆಂಜನೇಯನೇ ಎಲ್ಲಾ ನವಗ್ರಹಗಳನ್ನು ರಾವಣನಿಂದ ಸೇಫ್ ಮಾಡಿದ್ದು, ರಕ್ಷಣೆ ಮಾಡಿದ್ದು. ಹಾಗಾಗಿ ಅವನಿಗೆ ವರ ಇದೆ. ಸೊ ಎಲ್ಲಾ ದೇವ್ರು ನಿನ್ನ ಯಾರ್ ಚಾಂಟ್ ಮಾಡ್ತಾರೆ ಅವರಿಗೆ ನಮ್ಮಿಂದ ಏನು ದೋಷ ಆಗಲ್ಲ ಅಂತ ಒಂದ್ ವರ ಇದೆ. ಸೊ ಇದನ್ನ ಹೇಳೋದ್ರಿಂದ ಅದು ಕೂಡ ನೀವು ಸರಿ ಮಾಡ್ಕೋಬಹುದು. ಶ್ರೀರಾಮನ ನೆನ್ಸಿ ಈ ಮಂತ್ರನ ಸ್ಟಾರ್ಟ್ ಮಾಡೋಣ. ನಾನು ಒಂದ್ ಫೋರ್ ಫೈವ್ ಲೈನ್ಸ್ ಹೇಳಿ ಅದ್ರ ಮೀನಿಂಗ್ ಹೇಳ್ತೀನಿ. ನಾನ್ ಮೈಂಡ್ ಅಲ್ಲಿ ನಾನೇನ್ ಅನ್ಕೊಂಡ್ ಚಾಂಟ್ ಮಾಡ್ತಿದ್ದೆ ಅದ್ರ ಮೀನಿಂಗ್ ಹೇಳಕ್ ಟ್ರೈ ಮಾಡಿದೀನಿ. ಸೊ ಓಂ ಅಸ್ಯ ಶ್ರೀ ಹನುಮದ್ ಬಡಬಾನಲ ಸ್ತೋತ್ರ ಮಹಾಮಂತ್ರಸ್ಯ ಶ್ರೀರಾಮಚಂದ್ರ ಋಷಿಃ ಶ್ರೀ ಬಡಬಾನಲ ಹನುಮಾನ್ ದೇವತಾ ಮಮ ಸಮಸ್ತ ರೋಗ ಪ್ರಶಮಾರ್ಥಂ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ಪಾಪಕ್ಷಯಾರ್ಥಂ ಶ್ರೀ ಸೀತಾರಾಮಚಂದ್ರ ಪ್ರೀತ್ಯರ್ಥೆ ಹನುಮದ್ ಬಡಬಾನಲ ಸ್ತೋತ್ರ ಜಪಂ ಕರಿಷ್ಯೆ.
ಸೊ ಇದ್ರ ಮೀನಿಂಗ್ ಏನಂದ್ರೆ, ನಾವು ಸೀತಾರಾಮರ ಹೆಸರಲ್ಲಿ ಪ್ರೀತ್ಯರ್ಥ ಅಂದ್ರೆ ಅವ್ರ ಹೆಸರಲ್ಲಿ ನಾವು ಪ್ರಾರ್ಥನೆ ಮಾಡ್ತಿದ್ವಿ, ಅದು ಹನುಮಂತನ ಹತ್ರ ಪ್ರಾರ್ಥನೆ ಮಾಡ್ತಿದ್ವಿ. ನಮ್ಗೆ ಏನೇ ಹೆಲ್ತ್ ಇಶ್ಯೂಸ್ ಇದ್ರೂನು ಎಲ್ಲಾನು ಹೋಗ್ಲಿ, ಹೋಗ್ಲಾಡ್ಸು. ಹಾಗೆ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಅಂತ ನಾರ್ಮಲಿ ಎಲ್ಲರಿಗೂ ಗೊತ್ತಿರತ್ತೆ. ನಮ್ಮ ಆಯು ಆಯುಷು ಆರೋಗ್ಯ ಮತ್ತೆ ಆ ಐಶ್ವರ್ಯ, ಸಿರಿ ಸಂಪತ್ತು, ಧನ ಧಾನ್ಯ ಅಂತ ಏನ್ ಹೇಳ್ತೀವಿ ಅದೆಲ್ಲ ಆ, ಜಾಸ್ತಿ ಆಗ್ತಾ ಇರ್ಲಿ, ಅಭಿವೃದ್ಧಿ ಆಗ್ತಾ ಇರ್ಲಿ ಅಂತ. ಹಾಗೆ ಪಾಪ ಕ್ಷಯಾರ್ಥಂ ಅಂತಂದ್ರೆ ನಾವು ಗೊತ್ತಿದ್ದು ಗೊತ್ತಿಲ್ಲದೆ ತುಂಬಾನೇ ತಪ್ಪುಗಳನ್ನ ಮಾಡಿರ್ತೀವಿ. ಸೊ ಅದು ಎಲ್ಲಾನು ಕ್ಷಮಿಸಿ ಬಿಡಪ್ಪ, ಎಲ್ಲಾನು ಒಳ್ಳೇದ್ ಮಾಡು. ಸೊ ನಾನ್ ಸೀತಾರಾಮರ ಹೆಸರಲ್ಲಿ ಈ ಮಂತ್ರನ ಜಪ ಮಾಡ್ತಿದ್ದೀನಿ ಅಂತ. ಸೊ ನೆಕ್ಸ್ಟ್ ಬಂದು ಓಂ ಆಂ ಈಂ ಓಂ ನಮೋ ಭಗವತೆ ಶ್ರೀ ಮಹಾ ಹನುಮತೆ ಪ್ರಕಟ ಪರಾಕ್ರಮ ಸಕಲ ದಿಗ್ಬಂಧಲ ಯಶೋವಿತಾನ ಧವಳೀಕೃತ ಜಗತ್ರೀತಯ ವಜ್ರದೇಹ ರುದ್ರಾವತಾರ ಲಂಕಾಪುರಿ ದಹನ ಉಮಾ ಅನಲ ಮಂತ್ರ ಉದದಿ ಬಂಧನ ದಶಶಿರಂ ಕೃತಾಂತಕ ಸೀತಾಶ್ವಾಸನ ವಾಯುಪುತ್ರ ಅಂಜನಿ ಗರ್ಭ ಸಂಭೂತ ಶ್ರೀರಾಮ ಲಕ್ಷ್ಮಣ ಆನಂದಕರ ಕಪಿ ಸೈನ್ಯ ಪ್ರಕಾರ ಸುಗ್ರೀವ ಸಹಾಯಕರ ಪರ್ವತುಟಾಟನ ಕುಮಾರ ಬ್ರಹ್ಮಚಾರಿಣ ಗಂಭೀರನಾದ ಸರ್ವ ಪಾಪ ಗ್ರಹವಾರನ ಸರ್ವ ಜರೋಚಾಟನ ಡಾಕಿನಿ ವಿಧ್ವಂಸನ. ಸೊ ಈ ಕಂಪ್ಲೀಟ್ ಪ್ಯಾರಾದಲ್ಲಿ ನಾವು ಆಂಜನೇಯ ಏನೇನ್ ಮಾಡಿದಾನೆ ಅವನ್ನ ಹೊಗಳ್ತಿದ್ದೀವಿ. ಅಂದ್ರೆ ಆ ಹೆಸರಿಂದ ನಾವು ಆಂಜನೇಯನ ಆ, ಏನು ಇಂಪ್ರೆಸ್ ಮಾಡಕ್ ಟ್ರೈ ಮಾಡ್ತಿದೀವಿ ಅಂತ ಒಂದ್ ಅರ್ಥದಲ್ಲಿ. ಸೊ ಈ ಪ್ಯಾರಾದಲ್ಲಿ ನಾವು ಹನುಮಂತನನ್ನ ಹೊಗಳ್ತಿದ್ದೀವಿ. ಅಂದ್ರೆ ಎಲ್ಲಾ ಭೂಮಿಯಲ್ಲೂನು ನೀನು ಜಯ ಸಾಧಿಸಿದ್ಯಾ, ಎಲ್ಲಾ ಲೋಕದಲ್ಲಿನೂ ನೀನ್ ಜಯ ಸಾಧಿಸಿದ್ಯಾ. ಹಾಗೆ ನಿಂದು ವಜ್ರ ದೇಹ, ಅದಕ್ಕೆ ಯಾರು ಏನೇ ತಗೊಂಡ್ ಪ್ರಹಾರ ಮಾಡಿದ್ರು ನಿನಗೇನೂ ನೋವಾಗಲ್ಲ. ಸೊ ಅಷ್ಟೊಂದು ಬಲಿಷ್ಠವಾಗಿದ್ಯಾ ಅಂತ. ರುದ್ರ ಅವತಾರ ಅಂದ್ರೆ ಅದೇ ಶಿವನ ಅಂಶದಿಂದ ಜನಿಸಿರುವುದು. ಲಂಕಾಪುರಿ ದಹನ, ಅವನ ಹನುಮಂತನ ಬಾಲಕ್ಕೆ ಅವನ್ ಲಂಕೆಗೆ ಹೋಗಿರುವಾಗ ಅವನ್ ಬಾಲಕ್ಕೆ ಬೆಂಕಿ ಇಟ್ಟಿರುವಾಗ ಇಡೀ ಪೂರ್ತಿ ಲಂಕೆನೇ ಸುಟ್ಬಿಟ್ಟಿದ್ದ ಹನುಮಂತ. ಸೊ ಅದಕ್ಕೆ ಲಂಕಾಪುರಿ ದಹನ. ಉಮಾ ಅನಲ ಮಂತ್ರ ಉದದಿ ಬಂಧನ ಅಂದ್ರೆ ಉಮಾ ಅನಲ ಅಂತಂದ್ರೆ ಆಂಜನೇಯಂಗೆ ಆ ದೇವರಿಂದ ದೇವರುಗಳಿಂದ ವರ ಇರತ್ತೆ. ಅವನು ಯಾವಾಗ ಬೇಕಾವಾಗ ಚಿಕ್ಕವನಾಗ್ಬೋದು, ತುಂಬಾ ಚಿಕ್ಕವನಾಗ್ಬೋದು, ಹಾಗೆ ತುಂಬಾ ದೊಡ್ಡದಾಗಿ ದೇಹ ಬೆಳೆಸ್ಬೋದು. ಅದಕ್ಕೆ ಆ ಏನು ಇಷ್ಟೇ ಅಷ್ಟೇ ಅಂತ ಏನಿಲ್ಲ, ಕಣ್ಣಿಗೆ ಕಾಣ್ದಿರುವಷ್ಟುನು ಹನುಮಂತ ಚಿಕ್ಕವನಾಗ್ಬೋದು. ಆಕಾಶನ ದಾಟಿ ಅಷ್ಟು ದೊಡ್ಡವನಾಗಿ ಕೂಡ ಅವನು ಬೆಳಿಬಹುದು ಅಂತ. ಅದು ಆ ಮಂತ್ರ, ಆ ವಿದ್ಯೆ ಅವನಿಗೆ ಗೊತ್ತಿದೆ ಅಂತ. ಸೀತಾಶ್ವಾಸನ ವಾಯುಪುತ್ರ, ಸೀತೆಗೆ ಆ ಏನು ಸೀತೆ ನಿನ್ ಮನ್ಸಲ್ಲಿದ್ದಾರೆ, ಹಾಗೆ ಸೀತಾದೇವಿಗೆ ನೀನ್ ಹೋಗಿ ಆ, ರಾಮನ್ ಬಗ್ಗೆ ಸಂದೇಶ ಕೊಟ್ಟಾಗ ಅವರಿಗೆ ತುಂಬಾ ಖುಷಿ ಆಗಿತ್ತು, ಆನಂದ ಆಗಿತ್ತು ಅನ್ನೋದಕ್ಕೆ. ಹಾಗೆ ಸೀತಾಶ್ವಾಸನ ಅಂದ್ರೆ ಸೀತೆ ಏನೇ ಹೇಳಿದ್ರು ಅದು ನಿನ್ ಹೆತ್ತ ತಾಯಿ ಹೇಳಿರೋ ತರ ನೀನ್ ಅದನ್ನ ಪರಿಪಾಲನೆ ಮಾಡ್ತೀಯ ಅಂತ. ವಾಯುಪುತ್ರ, ವಾಯುಪುತ್ರ ಅಂದ್ರೆ ನಮ್ಗೆಲ್ಲ ಗೊತ್ತೇ ಇದೆ. ಅಂಜನಿ ಗರ್ಭ ಸಂಭೂತ ಅಂದ್ರೆ ಅಂಜನಿ ಹೊಟ್ಟೆಯಿಂದ ಜನಿಸಿದವರು. ಶ್ರೀರಾಮ ಲಕ್ಷ್ಮಣ ಆನಂದಕರ, ಹಾಗೆ ಲಕ್ಷ್ಮಣನಿಗೂ ಮತ್ತೆ ಶ್ರೀರಾಮನಿಗೂ ಸದಾ ನೀನು ಆನಂದವನ್ನೇ ಕೊಡ್ತಿರ್ತೀಯ, ಸಂತೋಷದ ಸುದ್ದಿನೇ ಕೊಡ್ತಿರ್ತೀಯ. ಹಾಗೆ ಅವ್ರ ಕಾರ್ಯಗಳನ್ನೆಲ್ಲ ಈಸಿಯಾಗಿ ಮಾಡ್ಬಿಡ್ತೀಯ. ಸೊ ಅದರಿಂದ ಅವರಿಗೆ ಆನಂದ ಆಗತ್ತೆ, ಖುಷಿ ಆಗತ್ತೆ ಅಂತ. ಕಪಿ ಸೈನ್ಯ ಪರಾಕರ ಸುಗ್ರೀವ ಸಹಾಯಕರನ, ಕಪಿ ಸೈನ್ಯದಲ್ಲಿ ನೀನೇ ಬಲಿಷ್ಠವಂತ, ನೀನೇ ಪರಾಕ್ರಮ ಪರಾಕ್ರಮನ ಜಾಸ್ತಿ ತೋರಿಸ್ತೀಯ ಅಂತ ಸುಗ್ರೀವನಿಗೆ ನೀನ್ ಸಹಾಯ ಮಾಡಿದೀಯ. ಶ್ರೀರಾಮನ ಪರಿಚಯ ಮಾಡಿಸಿ ಆ ಸುಗ್ರೀವನಿಗೆ ಮತ್ತೆ ರಾಜ್ಯನ ವಾಲಿಯಿಂದ ಮರಳಿ ಕೊಡ್ಸಿದ್ಯಾ. ಸೊ ಆ ರೀಸನ್ ಇಂದ ಹೇಳ್ತಾರೆ. ಪರ್ವತುಟಾಟನ ಅಂದ್ರೆ ಪರ್ವತನ ಎತ್ತೋದು. ಸಂಜೀವಿನಿ ಯಾವ್ದು ಅಂತ ಗೊತ್ತಾಗದೆ ಇರುವಾಗ ಇಡೀ ಪರ್ವತನೇ ಎತ್ಕೊಂಡ್ ಬಂದು ಲಕ್ಷ್ಮಣನ ಕಾಪಾಡಿರೋನು ಅಂತ ಅದರ ಅರ್ಥ. ಕುಮಾರ ಬ್ರಹ್ಮಚಾರಿನ, ಸೊ ಬ್ರಹ್ಮಚಾರಿ ಆಂಜನೇಯಗೆ ಮದ್ವೆ ಆಗಿದೆ. ಸೊ ಅದನ್ನ ನಾನು ನೆಕ್ಸ್ಟ್ ವಿಡಿಯೋ ಹೇಳ್ತೀನಿ. ಹಾಗೆ ಅವರು ಮದ್ವೆ ಆದ್ಮೇಲೂ ಬ್ರಹ್ಮಚಾರಿನ ಆ, ಪಾಲಿಸಿದ್ದಾರೆ. ಎಲ್ಲೂನು ಆ ಏನು ಮದ್ವೆ ಮಾಡ್ಕೊಂಡು ನಾರ್ಮಲಿ ನಾವೆಲ್ಲ ಇದು ಮಾಡ್ತೀವಲ್ಲ ಆ ತರ ಅಲ್ಲ, ಅವರು ಯಾವ್ದೋ ರೀಸನ್ ಮದ್ವೆ ಆಗಿರ್ತಾರೆ, ಯಾವ್ದೋ ವಿದ್ಯೆ ಕಲಿಯಕ್ ಅವರು ಮದ್ವೆ ಆಗಿರ್ತಾರೆ. ಹಾಗೆ ಒಂದೂರಲ್ಲಿ ಆ ಆಂಜನೇಯನ ಮತ್ತೆ ಅವರು ಪತ್ನಿ ಜೊತೆ ಪೂಜೆ ಮಾಡ್ತಾರೆ. ಸೊ ಅದನ್ನ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಗಂಭೀರನಾದ ಸರ್ವಗ್ರಹ ವಾರಣ, ಸೊ ಏನೇನು ಗಂಭೀರವಾಗಿರೋ ಗ್ರಹ ದೋಷಗಳಿದೆ, ಹಾಗೆ ಸರ್ವ ಜ್ವರೋಚಾಟನ, ಏನೇನು ಜ್ವರ ತಾಪ ನಮ್ಗೆ ಏನೇನ್ ಹೆಲ್ತ್ ಇಶ್ಯೂಸ್ ಇದೆ, ಏನೇನ್ ಗ್ರಹ ದೋಷ ಇದೆ, ಎಲ್ಲಾನು ನಿನ್ನಿಂದನೇ ನಿವಾರಣೆ ಆಗೋದು, ನೀನೇ ಮೂಲ ಮಂತ್ರ ಅಂತ ಹೇಳೋ ತರ. ಡಾಕಿನಿನ ಅವರು ಸೋಲ್ಸಿರ್ತಾರೆ. ಸೊ ಅದು ಸ್ಟೋರಿ ನಮ್ಗೆಲ್ಲ ಗೊತ್ತಿದೆ. ನೆಕ್ಸ್ಟ್ ಓಂ ಆಂ ಈಂ ಓಂ ನಮೋ ಭಗವತೆ ಮಹಾವೀರಾಯ ಸರ್ವ ದುಃಖ ನಿವಾರಣಾಯ ಸರ್ವಗ್ರಹ ಮಂಡಲ ಸರ್ವಭೂತ ಮಂಡಲ ಸರ್ವ ಪಿಶಾಚ ಮಂಡಲ ಲೋಚಾಟನ ಭೂತ ಜ್ವರ ಏಕಾಹಿಕ ಜ್ವರ ದಾಹಿಕ ಜ್ವರ ತಾಂತ್ರಿಕ ಜ್ವರ ಚಾತುರಿಕ ಜ್ವರ ಸಂತಾಪ ಜ್ವರ ವಿಷಮ ಜ್ವರ ತಾಪ ಜ್ವರ ಮಹೇಶ್ವರ ವೈಷ್ಣವ ಜ್ವರಾನ ಚಿಂದಿ ಚಿಂದಿ ಯಕ್ಷ ರಾಕ್ಷಸ ಭೂತ ಪೇತ್ರ ಪಿಶಾಚನ ಉಚ್ಚಾಟಯ ಉಚ್ಚಾಟಯ. ಸೊ ಇದ್ರ ಮೀನಿಂಗ್ ಏನಂತ ಅಂದ್ರೆ, ನಮ್ಗೆ ಯಾವುದೇ ದುಃಖ ಇರ್ಲಿ, ಮಹಾವೀರನಾದ ಹನುಮಂತನೇ ನೀನು, ನಮ್ಗೆ ಯಾವುದೇ ದುಃಖ ಇದ್ರೂನು, ಆ ಏನೇ ಸಮಸ್ಯೆ ಇದ್ರೂನು, ಯಾವ ಗ್ರಹದಿಂದ ಅಥವಾ ಭೂತ ಪೇತಗಳಿಂದ ನಮ್ಗೆ ಏನಾದ್ರೂ ಭಯ ಇದ್ರೆ ಅಥವಾ ಏನಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಅದನ್ನೆಲ್ಲಾ ನಿವಾರಣೆ ಮಾಡು. ಹಾಗೆ ಮನಸ್ಸಿಗೆ ಜ್ವರ ಇದ್ರೆ ಅಥವಾ ನಮ್ ದೇಹಕ್ ಜ್ವರ ಇದ್ರೆ, ಯಾವ್ದಾರು ಯಾವ್ದಾರು ಕ ರೀಸನಿಂಗ್ ನಮಗ್ ಜ್ವರ ಬಂದಿದ್ರೆ, ಇವಾಗ ನಾವು ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೆ ಏನೋ ದಾಟ್ಕೊಂಡು ಹೋಗಿರ್ತೀವಿ, ಯಾರೋ ಮಾಡ್ಸಿ ಏನೇನೋ ಅದೆಲ್ಲ ಏನೇನೋ ನಂಬ್ತಾರೆ. ಸೊ ಅದ್ ಆ ತರದ್ ಏನಾದ್ರು ಇದ್ರೆ ಅದೆಲ್ಲಾನು ನಿವಾರಣೆ ಆಗ್ಲಿ. ಯಕ್ಷ ರಾಕ್ಷಸ ಭೂತ ಪೇತ್ರ ಪಿಶಾಚನ ಉಚ್ಚಾಟಯ ಉಚ್ಚಾಟಯ ಅಂದ್ರೆ ಯಕ್ಷರಿಂದ, ರಾಕ್ಷಸರಿಂದ, ಭೂತ ಪೇತ್ರಗಳಿಂದ, ಆ, ಪಿಶಾಚಿಗಳಿಂದ ನಮ್ಗೆ ಏನೂ ಆಗದೆ ಇರೋ ತರ ನಮ್ಗೆ ರಕ್ಷಣೆ ಕೊಡು, ಯಾವಾಗ್ಲೂ ನಮ್ನ ರಕ್ಷಣೆ ಮಾಡ್ತಿರು ಅಂತ ಆ ಏನು ಕೇಳ್ಕೊಳ್ಳೋ ತರ. ನೆಕ್ಸ್ಟ್ ಬಂದು ಇಲ್ಲಿ ಬರೋದು, ಈ ಎರಡ್ ಲೈನ್ ಬರೋದು ಬೀಜ ಮಂತ್ರ ಅಂತ ಹೇಳ್ತಾರೆ. ಸೊ ಇದನ್ನ ನೀವು ಕರೆಕ್ಟ್ ಆಗಿ ಹೇಳ್ಬೇಕು, because ನಾವಿಲ್ಲಿ ಆಂಜನೇಯನ ಆವಾಹನೆ ಮಾಡ್ತಿದ್ದೀವಿ. ಸೊ ಅದು ಯಾವ ವರ್ಡ್ ಅಂತ ನಾನು ಹೇಳ್ತೀನಿ. ಓಂ ಆಂ ಈಂ ಓಂ ನಮೋ ಭಗವತೆ ಶ್ರೀ ಮಹಾ ಹನುಮತೆ ಓಂ ಆಂ ಈಂ ಓಂ ಐಂ ಔಂ ಹಂ ಆಂ ಹಾಂ ಹಾಂ ಔಂ ಸೌಂ ಏಹಿ ಏಹಿ. ಸೊ ಏಹಿ ಏಹಿ ಅಂದ್ರೆ ಅದು ಆ ಸಂಸ್ಕೃತದಿಂದ ಕನ್ನಡಕ್ಕೆ ನಾವು ಆಂಜನೇಯನ ಕರ್ದಂಗೆ ಏಹಿ ಏಹಿ ಅಂತಂದ್ರೆ ಆ ಬಾ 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 ಅಂತ ಹೇಳಿರೋ ತರ. ಸೊ ಇದು ಈ ಲೈನ್ ಅಲ್ಲಿ ಬೀಜ ಮಂತ್ರ. ಇದನ್ನ ಹೇಳೋದ್ರಿಂದನೇ ನಮ್ ಬಾಡಿಯಲ್ಲಿ ಹೀಟ್ ಏನೋ ಜಾಸ್ತಿ ಆಗತ್ತೆ ಅಂತ ಇದೆ. ಬಂದು ಓಂ ಹಂ ಓಂ ಹಂ ಓಂ ಹಂ ಓಂ ನಮೋ ಭಗವತೆ ಶ್ರೀ ಮಹಾಹನುಮತೆ ಶ್ರವಣ ಚಕ್ಷು ಭೂತಾನಾಂ ಶಾಕಿನಿ ಡಾಕಿನಿ ವಿಷಮ ದುಷ್ಟಾನಾಂ ಸರ್ವ ವಿಷಂ ಹರ ಹರ ಆಕಾಶ ಭುವನಂ ಭೇದಯ ಭೇದಯ ಛೇದಯ ಛೇದಯ ಮಾರಯ ಮಾರಯ ಶೋಷಯ ಶೋಷಯ ಮೋಹಯ ಮೋಹಯ ಜ್ವಾಲಯ ಜ್ವಾಲಯ ಪ್ರಹಾರಯ ಪ್ರಹಾರಯ ಸಕಲ ಮಾಯಾಂ ಭೇದಯ ಭೇದಯ. ಸೊ ಇದ್ರ ಮೀನಿಂಗ್ ಏನಂದ್ರೆ, ಡಾಕಿನಿ ಡಾಕಿನಿ ಅವರೆಲ್ಲ ಗೊತ್ತೇ ಇದ್ದಾರೆ ನಮ್ಗೆ. ಅಂದ್ರೆ ಆಂಜನೇಯ ಲಂಕಕ್ಕೆ ಹಾರ್ಬೇಕಾದ್ರೆ ಎಲ್ಲ ಮಧ್ಯೆ ಬರ್ತಿದ್ರು, ಅವ್ರನ್ನೆಲ್ಲ ನೀನೇ ಆ ನಾಶ ಮಾಡಿರೋದು. ಆಕಾಶ ಭುವನ, ಆಕಾಶದಲ್ಲಿ ಭೂಮಿ ಮೇಲೆ ಯಾವ್ದಾದ್ರು ದುಷ್ಟ ಶಕ್ತಿಗಳಿಂದ ನಮ್ಗೆ ಏನಾದ್ರೂ ತೊಂದರೆ ಆಗ್ತಿದ್ರೆ ಅದನ್ನ ನಾಶ ಮಾಡು. ಛೇದಯ ಛೇದಯ ಮಾರಯ ಮಾರಯ ಅಂದ್ರೆ ಕಂ ಕಂಪ್ಲೀಟ್ ಆಗಿ ನಾಶ ಮಾಡು ಅಂತ ಅದ್ರ ಅರ್ಥ. ಹಾಗೆ ಮೋಹಯ ಮೋಹಯ ಜ್ವಾಲಯ ಜ್ವಾಲಯ, ನನ್ನೊಳಗೂ ಏನಾದ್ರೂ ಕೆಟ್ಟತನ ಅಂತ ಇದ್ರೆ, ಆ ಅದೇ ನಾವ್ ಹೇಳ್ತೀವಲ್ಲ ನೆಗೆಟಿವ್ ಥಾಟ್ಸು ಅಥವಾ ಬೇರೆದರ್ ಬಗ್ಗೆ ಅಸೂಹೆ ಜಲಸಿ ಆ ತರ ಏನಾದ್ರೂ ಇದ್ರೆ ಅದನ್ನು ನಾಶ ಮಾಡು. ಸಕಲ ಮಾಯಾಂ ಭೇದಯ ಭೇದಯ, ನನ್ನ ಯಾವ್ದಾದ್ರು ಕೆಟ್ಟ ಎನರ್ಜಿ ನನ್ನನ್ನ ಅಂದ್ರೆ ಬ್ಯಾಕ್ವರ್ಡ್ ತಗೊಂಡ್ ಹೋಗ್ತಿದ್ರೆ, ಏನೂ ಕೆಲಸ ಮಾಡಕ್ ಬಿಡ್ತಿಲ್ಲ ಅಂದ್ರೆ ಅದನ್ನೆಲ್ಲ ಆ ಸಕಲ ಮಾಯಾಮ್ ಅಂದ್ರೆ ನಮಗ್ ಗೊತ್ತಿರಲ್ಲ, ನಮಗ್ ಕಾಣಿಸ್ತಿರಲ್ಲ ಒಂದಿಷ್ಟು ಎನರ್ಜಿಗಳು, ಬಟ್ ನಾವ್ ಅವಕ್ಕೆಲ್ಲ ಅಟ್ರಾಕ್ಟ್ ಆಗ್ತಿರ್ತೀವಿ. ಅದನ್ನ ನೀನೇ ಭೇದನೆ ಮಾಡಿ ಅದರಿಂದ ನಮ್ಗೆ ಆ ಏನು ಪ್ರೊಟೆಕ್ಷನ್ ಕೊಡು ಅಂತ. ನೆಕ್ಸ್ಟ್ ಓಂ ಆಂ ಈಂ ಓಂ ನಮೋ ಭಗವತೆ ಶ್ರೀ ಮಹಾಹನುಮತೆ ಸರ್ವಗ್ರಹೋಚಾಟನ ಪರಬಲಂ ಕ್ಷೋಭಯ ಶೋಭಯ ಸಕಲ ಬಂಧನಂ ಮೋಕ್ಷಣಂ ಕುರು ಕುರು ಶಿರಃಶೂಲ ಗುಲ್ಮಶೂಲ ಸರ್ವಾಶೂಲ ನಿರ್ಮೂಲಯ ನಿರ್ಮೂಲಯ ನಾಗ ಪಾಶ ಅನಂತ ವಾಸುಕಿ ತಕ್ಷಕ ಕಾರ್ಕೋಟಕ ಕಾಳಿಯಾನ ಯಕ್ಷ ಕುಲ ಜಲಗತ ಬಿಲಗತ ರಾತ್ರಿಂಚರ ದಿವಾಚರ ಸರ್ವಾ ನಿರ್ವೇಶಂ ಕುರು ಕುರು ಸ್ವಾಹ. ಸೊ ರಾತ್ರಿಂಚರ ಅಂದ್ರೆ ರಾತ್ರಿಯಲ್ಲಿ ಓಡಾಡ್ತಿರೋ ಏನು ಆತ್ಮಗಳು ಇರ್ಬೋದು, ಕೆಟ್ಟ ಆತ್ಮಗಳು. ಸರ್ವಶೂಲ ನಿರ್ಮೂಲ, ಎಲ್ಲದು ಜಗತ್ತಲ್ಲಿ ಏನೇನ್ ಕೆಟ್ಟದ್ದಂತ ಐತೆ, ಗ್ರಹಗಳಿಂದ ಆಗೋ ಕೆಟ್ಟದ್ದು, ಆ ನಮ್ಮ ನಮ್ ಜೊತೆನೇ ಇದ್ದು ನಮ್ಗೆ ಒಳ್ಳೇದ್ ಬಯಸ್ತಾ ಇರೋರು, ಸೊ ಹಿಡನ್ ಎನಿಮೀಸು ಏನೇ ಇದ್ರು ಅದನ್ನೆಲ್ಲ ನಾಶ ಮಾಡು. ಯಾಕಂದ್ರೆ ಅದ್ ನಿನ್ನಿಂದ ಮಾತ್ರ ಪಾಸಿಬಲ್. Because ನೀನು ವಾಸುಕಿ ತಕ್ಷಕ ಕಾರ್ಕೋಟಕ ಕಾಳಿಯಾನ ಅವ್ರನ್ನೆಲ್ಲ ಅಂದ್ರೆ ಅಷ್ಟೊಂದು ಬಲಿಷ್ಠರಾಗಿರೋರ್ನ ನೀನು ನಿನ್ನ ಸಣ್ಣ ವಯಸ್ಸಲ್ಲಿನೇ ಅವ್ರಿಗೆಲ್ಲ ನಿನ್ನ ಪೌರುಷನ ತೋರ್ಸಿದ್ಯಾ, ಬಲ ತೋರ್ಸಿದ್ಯಾ, ಹಾಗೆ ಅವ್ರಿಗೆಲ್ಲ ಅವ್ರನ್ನೆಲ್ಲ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗಿದ್ಯಾ, ಅವ್ರಿಗೆ ಮುಕ್ತಿ ಕೊಟ್ಟಿದ್ಯಾ, ಮೋಕ್ಷ ಕೊಟ್ಟಿದ್ಯಾ. ಅದಕ್ಕಾಗಿ ನಾನು ನಿನ್ನ ಹತ್ರ ಆ ಸೊ ನನ್ಗೆ ಈ ತರದ್ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದು ನಿನ್ನಿಂದನೇ ಸೊಲ್ಯೂಷನ್, ನೀನೇ ಸೊಲ್ಯೂಷನ್ ಕೊಡ್ಬೇಕು ಅಂತ ಹೇಳೋದು. ಹಾಗೆ ರಾಜ್ಯಭಯ ಚೋರಭಯ ಪರಯಂತ್ರ ಪರಮಂತ್ರ ಪರತಂತ್ರ ಪರವಿದ್ಯಾ ಛೇದಯ ಛೇದಯ. ಸೊ ನಾನು ಬೇರೆ ಯಾರಿಂದನಾದ್ರೂ ಲೈಕ್ ಆಡಿಸ್ತಿದ್ರೆ, ನನ್ನ ಬೇರೆ ಯಾರಾದ್ರೂ ಆಡಿಸ್ತಿದ್ರೆ ಅಥವಾ ನೀನ್ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಬೇರೆದವ್ರು ಹೇಳು ಹೇಳ್ತಿದ್ರೆ, ನಾನ್ ಅದಕ್ಕೆ ನಾನ್ ಅವ್ರು ಹೇಳೋ ತರ ಕುಣಿತಿದ್ರೆ, ಸೊ ಅದನ್ನೆಲ್ಲ ಆ ಏನು ಛೇದಯ ಛೇದಯ ಅಂದ್ರೆ ಕಂಪ್ಲೀಟ್ ಮಾಡ್ಬಿಡು. ಸ್ವಮಂತ್ರ ಸ್ವಯಂತ್ರ ಸ್ವವಿದ್ಯಂ ಪ್ರಕಟಯ ಪ್ರಕಟಯ, ನನ್ನಲ್ಲಿರೋ ಒಳ್ಳೆತನ ಅಥವಾ ನನ್ನಲ್ಲಿರೋ ವಿದ್ಯೆ ಏನಾದ್ರು ಕುಗ್ಗಿ ಹೋಗ್ತಿದ್ರೆ, ಕಡಿಮೆ ಆಗ್ತಿದ್ರೆ ಅದನ್ನೆಲ್ಲ ಜಾಸ್ತಿ ಮಾಡು. ಸೊ ನನ್ ಮನ್ಸಲ್ಲಿ ಯಾವಾಗ್ಲೂ ಒಳ್ಳೇದೇ ಇರ್ಲಿ ಅಂತ. ಸರ್ವ ಅರಿಷ್ಟ ನಾಶಯ ನಾಶ, ಸರ್ವ ಶತ್ರು ನಾಶಯ ನಾಶ. ಸೊ ಏನೇನ್ ಅರಿಷ್ಟ ಇದೆ, ಲೇಸಿನೆಸ್ ಇದೆ, ಸೊ ತುಂಬಾ ಅಂದ್ರೆ ನಾವು ಮಾರ್ನಿಂಗ್ ಎದ್ದೇಳಕ್ಕೂ ಲೇಸಿ ಮಾಡ್ತೀವಿ, ಆ ಏನೋ ಒಂದ್ ಪ್ರಿಪೇರ್ ಮಾಡ್ಕೊಂಡು ತಿನ್ನಕ್ಕೂ ಲೇಸಿ, ಆಚೆ ಹೋಗಕ್ಕೂ ಲೇಸಿ. ಸೊ ಈ ತರ ಯಾವಾಗ್ಲೂ ಫೋನ್ ಇಟ್ಕೊಂಡು <laughs> ರೀಲ್ಸ್ ನೋಡ್ಕೊಂಡು ಶಾರ್ಟ್ಸ್ ನೋಡ್ಕೊಂಡು ಈ ತರ ಎಲ್ಲ ಮಾಡ್ತಿರ್ತೀವಿ. ಸೊ ಅದೆಲ್ಲ ಅದೆಲ್ಲ ಅರಿಷ್ಟತನ ಅಂತ ಹೇಳ್ತಾರೆ. ಸೊ ಅದೆಲ್ಲಾನು ಕಂಪ್ಲೀಟ್ ಆಗಿ ನಿವಾರಣೆ ಆಗ್ಲಿ. ಆಮೇಲೆ ಸರ್ವ ಶತ್ರು ನಾಶ ಅಂದ್ರೆ ಸೊ ನಮ್ ಜೊತೆಗೆ ಇಟ್ಕೊಂಡು ನಮಗ್ ಕೆಟ್ಟದ್ ಬಯಸ್ತಿರ್ತಾರೆ, ಹಾಗೆ ಆಚೆ ಕಡೆಯಿಂದ ನಾವು ಬೆಳೆಯೋದ್ ನೋಡಿ ಕೆಟ್ಟದ್ ಬಯಸ್ತಿರ್ತಾರೆ, ಇಲ್ಲ ಯಾರೋ ನಮ್ಮನ್ ನೋಡಿ ಅಬ್ಬಾ ಎಷ್ಟ್ ಚೆನ್ನಾಗಿದ್ದಾರೆ, ಅದು ಒಳ್ಳೆ ರೀತಿಯಿಂದ ಹೇಳಿದ್ರೆ ಒಳ್ಳೇದು. ಅವ್ರ ಮನ್ಸಿನ ಇಂಟೆನ್ಷನ್ ಏನಿರತ್ತೆ ಯಾರಿಗ್ ಗೊತ್ತಾಗತ್ತೆ. ಸೊ ಅದರದ್ದು ನಮ್ ಕಣ್ಣಿಗೆ ಅದ್ ಕಾಣ್ಸಲ್ಲ, ಬಟ್ ದೇವ್ರ ಕಣ್ಣಿಗೆ ಅದೆಲ್ಲ ಕಾಣ್ಸುತ್ತೆ, ನಿನ್ ಕಣ್ಣಿಗೆ ಕಾಣ್ಸುತ್ತೆ, ನಿನ್ನೆ ಅದನ್ನೆಲ್ಲ ಆ ಸರಿ ಮಾಡ್ಬಿಡು ಅಂತ. ಅಸಾಧ್ಯಂ ಸಾಧಯ ಸಾಧಯ ಹಂ ಪಟ್ ಸ್ವಾಹ. ಅಸಾಧ್ಯ, ನನ್ನಿಂದ ಏನೋ ಒಂದು ಇಂಪಾಸಿಬಲ್ ಇದೆ ಅಂದ್ರೆ ಅದನ್ನ ನೀನ್ ಪ್ರಾರ್ಥನೆ ಮಾಡೋದ್ರಿಂದ ಅಥವಾ ನಿನ್ನ ಆರಾಧನೆ ಮಾಡೋದ್ರಿಂದ ಅದೆಲ್ಲ ನನ್ಗೆ ಈಸಿಯಾಗಿ ಪಾಸಿಬಲ್ ಆಗತ್ತೆ. ಅಂದ್ರೆ ಅದನ್ನ ನಂಗ್ ಅದನ್ನ ಎಲ್ಲ ನಂಗೆ ಫೇಸ್ ಮಾಡಕ್ಕೆ ಸ್ಟ್ರೆಂತ್ ಕೊಡು, ಅದನ್ನ ಪಾಸಿಬಲ್ ಮಾಡಕ್ಕೆ ನಂಗೆ ಎನರ್ಜಿ ಕೊಡು ಅಂತ ಕೇಳೋ ತರ. ಈ ಮಂತ್ರನ ಬರ್ದಿದ್ದು ವಿಭೀಷಣ ಅವರು. ಸೊ ಅವರು ಯಾವ ರೀಸನ್ ಬರ್ತಿದ್ರು ಅಥವಾ ಹನುಮಂತನಲ್ಲಿ ಏನ್ ನೋಡಿ ಅವ್ರು ಈ ಮಂತ್ರನ ಬರ್ದಿದ್ದು, because ಅವಾಗ ಶ್ರೀರಾಮಚಂದ್ರನು ಇದ್ರು, ಬಟ್ ಅವ್ರು ಶ್ರೀರಾಮಚಂದ್ರನ್ ಬಗ್ಗೆ ಬರಿಲಾರ್ದೆ ಹನುಮಂತನ ಬಗ್ಗೆ ಏನಕ್ ಬರೋದ್ರು ಅನ್ನೋದನ್ನ ನಾನ್ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಹೇಳ್ತೇನೆ. ಸೊ ಆ ಸ್ಟೋರಿನ ಹೇಳ್ತೇನೆ. I hope ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದೆ, ನಾನ್ ಹೇಳಿರೋ ಏನು ಮೀನಿಂಗ್ ನಿಮ್ಗೆ ಗೊತ್ತಾಗಿದೆ ಅಂತ. ಸೊ ನಾನ್ ಹಿಂಗ್ ಅನ್ಕೊಂಡು ಈ ಮಂತ್ರನ ಚಾಂಟ್ ಮಾಡಿದ್ದು, ಅಕಾರ್ಡಿಂಗ್ ಟು ಮೀ ಇದು. ಸೊ ಒಂದ್ ಸಣ್ಣ ಟ್ರೈ ಮಾಡಿದ್ದೀನಿ. ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀರಾಮ್ ಅಂತ ಟೈಪ್ ಮಾಡಿ. Thank you for watching.